ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಅಂದರೆ ವಿಶ್ವ ಸಂವಿಧಾನ. ಆ ಮೂಲಕ ಸರ್ವ ಸಮಾನತೆಗಾಗಿ ಒಂದು ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R ಅಂಬೇಡ್ಕರ್ಜಿರವರನ್ನು, ಈ ದೇಶದಲ್ಲಿ ಸರ್ವರ ಕಲ್ಯಾಣಕ್ಕಾಗಿ ಸಮಾನತೆಗಾಗಿ ಹೋರಾಡಿರ್ತಕ್ಕಂಥ ಅನೇಕ ಮಹಾಪುರುಷರನ್ನು, ಮಹಿಳಾ ಲೋಕಕ್ಕೆ ಆತ್ಮಬಲವನ್ನು ನೀಡಿ ದೇಹವೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಬದುಕತಕ್ಕಂಥ ಒಂದು ಆತ್ಮಬಲವನ್ನು ನೀಡಿರ್ತಕ್ಕಂತಹ ವಿಶ್ವಜ್ಯೋತಿ ಜಗಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು, ಬಸವ ಕಲ್ಯಾಣ ಶರಣರ ನಾಡು Anubhava mantapa Basava ಕಲ್ಯಾಣದಿಂದ ಈ ಮುಂಜಾನೆಯ ಸರ್ವರಿಗೂ ಶರಣ. ಮಹಾತ್ಮ ಬಸವಣ್ಣನವರ ವ್ಯಕ್ತಿತ್ವದ ಬಗ್ಗೆ ಬಹಳಷ್ಟು ಜನರು ಹೊಗಳಿದ್ದಾರೆ. ಅಂತಹವರ ಕೆಲವು ವಚನಗಳನ್ನು ನಾವು ಈ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಮೊದಲನೇದಾಗಿ ಅನುಭವ ಮಂಟಪದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟವರು ಅಣ್ಣ ಬಸವಣ್ಣನವರು ಅಲ್ಲಮಪ್ರಭುರವರಿಗೆ. ಅವರು ಬಸವಣ್ಣನವರ ಬಗ್ಗೆ ಹೇಳಿರ್ತಕ್ಕಂಥ ಒಂದು ವಚನ: ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿಹಿ ಈ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಇದು ಅಲ್ಲಮಪ್ರಭುರವರು ಬಸವಣ್ಣನವರ ವ್ಯಕ್ತಿತ್ವದ ಬಗ್ಗೆ ಹೊಗಳಿದ್ದಾರೆ. ಇನ್ನೊಂದು ಸಿದ್ದರಾಮೇಶ್ವರವರ ಅವರ ವಚನ: ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎಮಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು. ನಿಮ್ಮ ಹೆಸರಿಟ್ಟ ಗುರು ಅಂದರೆ ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಹಲವು ದೈವಗಳನ್ನು, ಮೂವತ್ತ್ಮೂರು ಕೋಟಿ ಹಲವು ದೈವಗಳನ್ನು ಸೃಷ್ಟಿಸಿ ಏನು ಮನುಷ್ಯ ಮನುಷ್ಯರ ಮಧ್ಯೆ ಭೇದ ಭಾವ ಹುಟ್ಟಿಸಿ ಒಡೆದು ಆಳ್ತಕ್ಕಂಥ ಸಂದರ್ಭ ಇತ್ತು. ಆ ಸಂದರ್ಭದಲ್ಲಿ ಸಿದ್ದರಾಮೇಶ್ವರವರು ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ಬಂದು ಅವರು ಹೇಳ್ತಾರೆ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ, ಅಂದರೆ ನಿಮ್ಮ ದೇಹವೇ ನಿಮಗೆ ದೇವಾಲಯ, ಇಡೀ ಬ್ರಹ್ಮಾಂಡದ ಒಡೆಯನೇ ನಿಮ್ಮ ಒಳಗಡೆ ಇದ್ದಾನೆ. ಈ ಹೇಳಿದವರು ಬಸವಣ್ಣನವರೆಂದು ಸಿದ್ದರಾಮೇಶ್ವರರು ತಮ್ಮ ವಚನಗಳಲ್ಲಿ, ಇದು ಒಂದೇ ವಚನ ಸಾಕಷ್ಟೇ ಅಲ್ಲ, ಇನ್ನು ಬೇಕಾದಷ್ಟು ವಚನಗಳನ್ನು ಬರೆದಿದ್ದಾರೆ ಬಸವಣ್ಣನವರ ಬಗ್ಗೆ. ಬಸವಣ್ಣನವರ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವಣ್ಣನವರ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುವುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸರ್ವಜ್ಞರವರು ಕೂಡ ಆ ನಂತರ ಅನುಭವ ಮಂಟಪ ನಂತರದಲ್ಲಿ ಸರ್ವಜ್ಞರು ಕೂಡ ಹೇಳಿದ್ದಾರೆ, ಈ ಮೋಸಗಾರರಿಗೆ ಇವತ್ತೆಲ್ಲರೂ ತಾವೆಲ್ಲರೂ ಇಂತಹ ವಚನಗಳನ್ನು ಓದಬೇಕು. ಬಸವ ಗುರುವಿನ ಹೆಸರು ಬಲ್ಲವರು ಯಾರಿಲ್ಲ ಈ ಜಗದೊಳಗೆ, ಹುಷಿ ಮಾತನಾಡಿ ಕೆಳದಿರಿ ಈ ಲಿಂಗಾಯತಕ್ಕೆ, ಬಸವಣ್ಣನೇ ಕರ್ತ ಸರ್ವಜ್ಞ, ಬಸವಣ್ಣನೇ ಕರ್ತ ಸರ್ವಜ್ಞ. ಈ ಥರ ಸರ್ವಜ್ಞರು ಕೂಡ ಹೇಳಿದ್ದಾರೆ. ಮತ್ತು ಅಕ್ಕ ಮಹಾದೇವಿರವರು ಬಸವಣ್ಣನವರ ಬಗ್ಗೆ ಕೊಂಡಾಡಿದ್ದಾರೆ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವುಗಳೆಲ್ಲವಕ್ಕೂ ಬಸವಣ್ಣನೇ ದೇವರು. ಚನ್ನ ಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು ಎಂದು ಅಕ್ಕ ಮಹಾದೇವಿರವರು ಕೂಡ ಹೇಳಿದ್ದಾರೆ. ಇನ್ನು ಮಡಿವಾಳ ಮಾಚಯ್ಯ ತಂದೆರವರ ವಚನ ಒಂದು. ಎತ್ತೆತ್ತ ನೋಡಿದರೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ, ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ, ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವಾ ಬಸವಾ ಎಂದು ಮಜ್ಜನಕ್ಕೆ ಎರೆಯದವರ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ನೋಡಿ, ಇಷ್ಟೆಲ್ಲ ವಚನಗಳಿವೆ. ಈಗ ಬಸವ ಸಂಸ್ಕೃತಿ ಅಭಿಯಾನ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬಹಳ ಅರ್ಥಪೂರ್ಣವಾಗಿ ಒಳ್ಳೆಯ ಒಂದು ಕಾರ್ಯ ನಡೆಯಿತು. ಅಲ್ಲಿ ಎಷ್ಟೋ ಜನರು ಮನಸ್ಸನ್ನು ಬದಲಾಯಿಸಿಕೊಂಡು ಸಜ್ಜನ ವ್ಯಕ್ತಿಗಳನ್ನು ಆಗ್ತಕ್ಕಂಥದ್ದನ್ನು ಆ ಕಾರ್ಯ ಆಗಿದೆ. ಆ ನಂತರದಲ್ಲಿ ಈ ಕುತಂತ್ರವಾದಿಗಳು, ಈ ಮನುವಾದಿಗಳು, ಈ ದೇಶದ್ರೋಹಿಗಳು ಏನಿದ್ದಾರಲ್ಲ, ಏನು ಹನ್ನೆರಡನೇ ಶತಮಾನದಲ್ಲಿ ಕೊಂಡಿ ಮಂಚಣ್ಣ ವರ್ಗದವರು ಮೂರೇ ಮೂರು ಪರ್ಸೆಂಟೇಜ್ ಇದ್ದರು. ಈಗ ಮೂರೇ ಮೂರು ಪರ್ಸೆಂಟದಲ್ಲಿ ಇನ್ನೂ ಕೆಲವರು ಇದ್ದಾರೆ. ಈಗ ಅವ್ರೇನು ಹೇಳ್ತಾ ಇದ್ದಾರೆ, ಏನೇನೆಲ್ಲ ಜನರ ಮನಸ್ಸನ್ನು ದಿಕ್ಕು ತಪ್ಪಿಸುವ ಮಾತುಗಳು ಆಡುವುದರ ಮೂಲಕ ಒಂದು ಕೆಟ್ಟ ಶಬ್ದಗಳನ್ನು ಬಳಸ್ತಾ ಇರ್ತಕ್ಕಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಈ ಇಂಥವರಿಗೆ ನಿಜಕ್ಕೂ ಅವರಿಗೆ ಅವರವರೇ ಆತ್ಮವಂಚಕರಾಗುತ್ತಾರೆ. ನಾವ್ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ.
ಆದ್ದರಿಂದ ಸತ್ಯ ಸತ್ಯನೇ ಇರುತ್ತದೆ, ಸುಳ್ಳು ಸುಳ್ಳೇ ಇರುತ್ತದೆ. ಇವತ್ತ ದೇಶಾದ್ಯಂತ ಎಲ್ಲರ ಕೈಯಲ್ಲಿ ಮೊಬೈಲ್ಗಳಿವೆ, ವಚನಗಳನ್ನು ಓದುತ್ತಿದ್ದಾರೆ. ಇವತ್ತಿಲ್ಲ ನಾಳೆ ಈ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಸ್ವಾಮೀಜಿಗಳು ಮತ್ತು ಎಲ್ಲ ನಮ್ಮಂಥವ್ರು ಅವರೆಲ್ಲರಿಗೂ ಕೂಡ ಕೆಟ್ಟ ಶಬ್ದಗಳಿಂದ ಬೈದಿದ್ದಾರೆ. ಅದು ಇವತ್ತಿಲ್ಲ ನಾಳೆ ಜನರು ಅವರಿಗೆ ಪಾಠ ಕಲಿಸ್ತಕ್ಕಂಥ ದಿನಗಳು ಬರುತ್ತವೆ. ಆದ್ದರಿಂದ ಈ ಬಸವಾದಿ ಶರಣರ ಬಗ್ಗೆ ಇಂತಹ ಒಂದು ಕೆಟ್ಟದನ್ನು ಮಾತಾಕ ಮಾತಾಡ್ತಕ್ಕಂಥ ಈ ರಾಜಕಾರಣಿಗಳಾಗಲಿ ಮತ್ತು ಇಂಥ ಕೊಳಕ ಏನು ವಿಚಾರಗಳು ಇರ್ತಾವಲ್ಲ, ದಿಕ್ಕು ತಪ್ಪಿಸುವ ಇಂಥವರಾಗಲಿ, ಇವರು ಇವರಿಗೂ ನಿಜಕ್ಕೂ ಬಸವಣ್ಣನವರು ಒಂದು ವಚನ ಇದೆ, ಅದನ್ನು ಹೇಳಿ ಮುಗಿಸ್ತೇನೆ. ಇವರಿಗೆ ಒಂದಿಲ್ಲ ಒಂದು ದಿನ ಈ ಥರ ಆಗುತ್ತದೆ. ಯಾಕೆಂದರೆ ನಮಗೆ ಬಸವಣ್ಣನವರು ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾರೆ. ಹಾಂ, ನಾವು ಆ ಪ್ರಕಾರ ಹೋಗ್ತಾ ಇದ್ದೀವಿ. ಅವ್ರ ಹಾಗೆ ನಾವು ಕೂಡ ಮಾತಾಡ್ಬೋದು. ಆದರೆ ನಮ್ಮ ಬಸವಾದಿ ಶರಣರು ಎಲ್ಲವನ್ನು ಕಲಿಸಿದ್ದಾರೆ, ಕ್ರಾಂತಿ ಮಾಡಲು ಕೂಡ ಕೂಡ ಕಲಿಸಿದ್ದಾರೆ. ಆದರೆ ನಾವು ಅಷ್ಟೊಂದು ಕೆಟ್ಟದ ದಾರಿಗೆ ಹೋಗಬಾರದು ಎಂತಕ್ಕಂಥ ಒಂದು ನಮ್ಮ ಸಂಸ್ಕಾರಗಳು ಇರುತ್ತವೆ. ಆ ಕಾರಣಕ್ಕಾಗಿ ನಾವು ಎಲ್ಲರೂ ಎಷ್ಟೋ ಜನರು ಏನೇ ಹೇಳಿದ್ರು ಕೂಡ ಸುಮ್ಮನೆ ಕುಳಿತಿದ್ದಾರಲ್ಲ, ಏನು ಇದು ಆ ಸುಮ್ಮನೆ ಕುಳಿತಿದ್ದು ಅದರ ದುರುಪಯೋಗ ತೆಗೆದುಕೊಳ್ಳಬಾರದು ಅಂಥೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಾ ಬಸವಣ್ಣನವರ ಒಂದು ವಚನ. ಶರಣರ ತತ್ವಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಕೂಡ ಇಂತಹ ಕೊಂಡಿ ಮಂಚಣ್ಣ ವರ್ಗದವರು ಕೆಡಿಸುವ ಪ್ರಯತ್ನ ಮಾಡಿದ್ದಾರೆ, ವಚನಗಳನ್ನು ಸುಟ್ಟಿದ್ದಾರೆ, ಶರಣರ ಹತ್ಯೆ ಮಾಡಿದ್ದಾರೆ. ಅದು ಇವ ಇಂತಹ ಜನಗಳನ್ನೇ ಮಾಡಿದ್ದಾರೆ ಅಂಥೇಳಿ ಅವರೇ ಸಾಕ್ಷಿ ಕೊಡ್ತಾ ಇದ್ದಾರೆ. ಇಂಥವರ ಗತಿ ಏನಾಗುತ್ತದೆ ಅಂದರೆ ಮುಂದಿನ ದಿನಗಳಲ್ಲಿ ಬಸವಣ್ಣನವರು ಹೇಳ್ತಾರೆ ಒಂದು ವಚನದಲ್ಲಿ, ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿಕೊಂಡಂತೆ, ಉರಿಯುವ ಕೊಳ್ಳೆಯ ಕೊಂಡು ಮಂಡೆಯ ಶಿಕ್ಕವನ್ನು ಬಿಡಿಸಿಕೊಂಡಂತೆ, ಹುಲಿಯ ಮೀಸೆಯನ್ನು ಹಿಡಿದುಕೊಂಡು ಒಲಿದು ಉಯ್ಯಾಲೆ ನಾಡಿದಂತೆ, ನಮ್ಮ ಕೂಡಲ ಸಂಗನ ಶರಣರ ಏನು ನಮ್ಮ ಕೂಡಲ ಸಂಗನ ಶರಣರೊಡನೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ. ಅಂದರೆ ಯಾವ ರೀತಿಯಲ್ಲಿ ಸೃಷ್ಟಿಕರ್ತ ಶಿಕ್ಷೆ ಕೊಡ್ತಾನೆ ಗೊತ್ತಿಲ್ಲ, ಆದರೆ ಅಂತರಂಗದಲ್ಲಿ ಎಲ್ಲವನ್ನು ನೋಡುತ್ತಿದ್ದಾನೆ. ಆದ್ದರಿಂದಲೇ ಈಗ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಯಾವುದೇ ಮೂರ್ತಿ ಪೂಜೆ ಇಲ್ಲವೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ವಚನಗಳು ಬೇಕಾದಷ್ಟಿವೆ. ಹಾಂ, ಬಸವಣ್ಣನವರ ತತ್ವ ಹಾಳು ಮಾಡಲು ಅಲ್ಲಿ ಗುಡಿಗಳನ್ನು ಕಟ್ಟಿ ಎತ್ತಿನ ಮೂರ್ತಿ ಇಟ್ಟಿದ್ದವರು ಯಾರು? ಇಂತಹ ಕುಲಗೇಡಿಗಳು. ಹಾಂ, ಎತ್ತಿನ ಎತ್ತು ವಚನ ಬರೀತದ, ಎತ್ತು ಏಳ್ನೂರ ಎಪ್ಪತ್ತು ಜನರ ಪರಿವರ್ತನೆ ಮಾಡ್ತದ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರ ಪರಿವರ್ತನೆ ಮಾಡ್ತದ, ಕೆಟ್ಟ ಗುಣಗಳನ್ನು ತೆಗೆದು ಒಳ್ಳೆಯ ಗುಣವನ್ನು ಮಾಡ್ತದ ಅದು ಎತ್ತು. ಹ್ಞೂ ಇವತ್ತು ಆ ವಚನಗಳನ್ನು ಓದ್ತಾ ಇದ್ದೀವಿ ನಾವೆಲ್ಲರೂ, ನಮಗೆಲ್ಲ ಅರ್ಥವಾಗ್ತಾ ಇದೆ ನೀವು ಎಂಥ ದೇಶದ್ರೋಹಿ ದ್ರೋಹಿಗಳಿದ್ದೀರಿ ಅಂತೇಳಿ ಗೊತ್ತಾಗ್ತಾ ಇದೆ. ಆದರೆ ಜನರು ಎಲ್ಲರೂ ಎಲ್ಲರೂ ಅಜ್ಞಾನಿಗಳೇ ಇರ್ತಾರಂತೇಳಿ ತಿಳ್ಕೊಳ್ಬೇಡಿ. ಹಾಂ, ಒಬ್ಬ ಲಿಂಗಾಯತ ಕೋಟಿ ಲಿಂಗಾಯತ ಅಂತ ಹೇಳಿದಾರಲ್ಲ, ಏನು ಒಬ್ಬ ವ್ಯಕ್ತಿ ಇಂತಹ ತತ್ವವನ್ನು ಅರಿತುಕೊಂಡು ಸಮಾಜಕ್ಕೆ ಬಿತ್ತಿದರೆ ಆ ಎಷ್ಟೋ ಜನಗಳು ಇವತ್ತಿಲ್ಲ ನಾಳೆ ಪರಿಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ನಿಮ್ಮ ಕೆಟ್ಟ ಒಂದು ಬಸವ ತತ್ವ ಹಾಳು ಮಾಡ್ತಕ್ಕಂಥ ಜನಗೆ ನಿಮ್ಗೆ ಅದು ಆತ್ಮವಂಚಕರೆಂದು ಕೂಡ ನಾವು ಹೇಳಬಹುದು. ಆದ್ದರಿಂದ ಕಳೆದ ಇಪ್ಪತ್ತಾರು ವರ್ಷದ ಹಿಂದೆ ನಮಗೇನು ಗೊತ್ತಿದ್ದಿಲ್ಲ. ಇಂತಹ ವಚನಗಳನ್ನು ಓದುವುದರ ಮೂಲಕ ನಮ್ಮ ಜೀವನವನ್ನೇ ಪರಿವರ್ತನೆ ಮಾಡಿಕೊಂಡಿವಿ. ನಮ್ಮ ದೇಹವೇ ದೇವಾಲಯ ಅಂತೇಳಿ ಒಪ್ಪಿಕೊಂಡಿದ್ದೀವಿ. ಎಲ್ಲ ಜೀವಗಳಲ್ಲಿ ಒಬ್ಬನೇ ದೇವರಿದ್ದಾನಂತೇಳಿ ಒಪ್ಪಿಕೊಂಡು ಇಂತಹ ವಿಚಾರಗಳನ್ನು ಇಟ್ಕೊಂಡು ನಾವು ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗಿಯಾಗಿದ್ದರೆ ಆ ಏನು ಕೊಳಕು ಮನಸ್ಸು ಉಳ್ತಕ್ಕಂಥ ಮಹಾಪಾಪದ ಒಂದು ಇದರಲ್ಲಿ ಸಿಲುಕಿಕೊಂಡು ಏನೆಲ್ಲ ಮಾತನಾಡ್ತಕ್ಕಂಥದ್ದು ಆತ್ಮವಂಚಕ ಅಂಥೇಳಿ ನಾವು ಕೂಡ ಹೇಳ್ಬೋದು. ಆತ್ಮವಂಚನೆ ಮಾಡಿಕೊಂಡವರು ದೇಶಭಕ್ತರಾಗಲು ಸಾಧ್ಯವಿದೆನಾ? ಹಾಂ, ಆದ್ದರಿಂದ ಇದು ಮತ್ತೆ ಮತ್ತೆ ರಾಜರ ಆಡಳಿತ ತರಬೇಕು, ನಾವೆಲ್ಲರೂ ಗುಲಾಮರಾಗಿರಬೇಕು, ಸತ್ಯ ವಿಚಾರಗಳನ್ನು ತಲೆಯಲ್ಲಿ ಹೋಗಬಾರ್ದು. ಈ ಥರದ ಒಂದು ಮೈಂಡ್ ಧ್ಯಾನ್ ಭಟ್ಕಾವ್ ಒಂದು ಕುತಂತ್ರ ಇದು ನಡೀತಾ ಇದೆ. ಜನ ಅರ್ಥ ಮಾಡಿಕೊಳ್ತಾರೆ. ಇದು ನಿಲ್ಲಬೇಕಂತೇಳಿ ವಿನಂತಿಸ್ಕೊಳ್ತಾ ತಮ್ಮೆಲ್ಲರಿಗೂ, ಯಾರ್ಯಾರು ಈ ವಿಡಿಯೋ ನೋಡ್ತೀರಿ, ನಿಜಕ್ಕೂ ಒಂದು ನೂರ ನಲವತ್ತೈದು ಕೋಟಿ ಜನರಿಗೆ ಈ ದೇಶದಲ್ಲಿದ್ದಾರಲ್ಲ, ಏನು ವಚನಗಳು ಇಪ್ಪತ್ತ್ಮೂರು ಭಾಷೆಯಲ್ಲಿ ಬಂದಿವೆ. ಹಾಂ, ಈಗ ಭಾಳಷ್ಟು ಈ ಈ ತತ್ವ ಬೆಳೀತಪ್ಪ ಅಂದರೆ ಇವ್ರದ್ದು ಯಾರ್ದು ಆಟ ನಡೆಯುವುದಿಲ್ಲ. ನಮ್ಮ ಬಸವಣ್ಣನವರ ತ Anubhava mantapada ವಿಚಾರಗಳಲ್ಲಿ ಮಠಗಳು ಇಲ್ಲವೇ ಇಲ್ಲ, ಕಾವಿ ಬಟ್ಟಿನೂ ಇಲ್ಲ. ಆ ಕಾರಣಕ್ಕಾಗಿಯೇ ತುರ್ಗಯ್ಯ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮೇದಾರ್ ಕೇತಯ್ಯ, ಅಕ್ಕ ಮಹಾದೇವಿ, ಸತ್ಯಕ್ಕ, ಸಂಕವ್ವ, ಕಾಶ್ಮೀರದ ರಾಜ ಇವ್ರೇನು ಕಾವಿ ಬಟ್ಟೆ ಹಾಕೊಂಡಿದ್ರಾ? ಯಾರೂ ಹಾಕೊಂಡಿಲ್ಲ. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಬಂದವರು ಕಾವಿ ಬಟ್ಟೆ ಹಾಕೊಂಡ್ರೂ ಪರವಾಗಿಲ್ಲ, ಅವರು ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿಕೊಂಡು ಏಕಲಿಂಗ ನಿಷ್ಠೆವಂತರಾಗಿ ಅಲ್ಲಿ ಬಂದಿದ್ದರು. ನಿಮಗೆ ಹೊಟ್ಟೆ ಉರಿತಾ ಇದೆಯಲ್ಲ ಒಳಗಡೆ, ಈ ಜನಗಳೆಲ್ಲ ಜ್ಞಾನಿಗಳಾದ್ರಪ್ಪ ಅಂದ್ರೆ ನಮ್ಗೆ ಯಾರೂ ಕಾಲಿಗೆ ಬಿದ್ದು ದುಡ್ಡು ಕೊಡಲ್ಲ ಅಂಬೋದು ಭಯ ಇದೆ ಅಂತ ಈ ಇದನ್ನು ಹೇಳಬೇಕು ಹೊರತಾಗಿ ಸುಮ್ಮನೆ ಮುಗ್ಧ ಜನರಿಗೆ ದಿಕ್ಕು ತಪ್ಪಿಸುವ ಕಾರ್ಯ ಮಾಡಬಾರದು. ಆ ಥರ ಮಾಡುತ್ತಾ ಮಾಡುತ್ತಾ ಹೋದರೆ ನೀವು ನಿಜವಾಗಿಯೂ ಜ ದೇಶದ ಜನರ ಒಳ್ಳೆಯದನ್ನು ಬಯಸ್ತಾ ಇಲ್ಲ. ಎಲ್ಲರನ್ನ ಅಜ್ಞಾನಿಗಳನ್ನಾಗಿ ಜಗಳ ಬೆಂಕಿ ಹಚ್ಚುವ ಕಾರ್ಯ ಮಾಡ್ತಕ್ಕಂಥದ್ದು ನಿಲ್ಲಬೇಕು, ನಿಲ್ಲಬೇಕು ಅಂಥೇಳಿ ಈ ಮೂಲಕ ನಾನು ಮತ್ತೊಮ್ಮೆ ವಿನಂತಿಸಿಕೊಳ್ತಾ, ಕೊನೆಯದಾಗಿ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಸರ್ವರಿಗೂ ಈ ವಿಡಿಯೋ ತಲುಪಲಿ ಅಂಥೇಳಿ ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ, ಈ ಇಂಥ ಒಂದು ಕೆಟ್ಟ ಕಾರ್ಯ ನಿಲ್ಲಬೇಕು ಎಂಬುದು ಒಂದೇ ಒಂದು ಕಳಕಳಿಯಿಂದ ಈ ವಿಡಿಯೋ ನಾನು ಮಾಡಿದ್ದೇನೆ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.